Hi friends, Masth Kannada ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನಮ್ಮ ಚಾನಲ್ನಲ್ಲಿ ನಾವು ನಮ್ಮ varahi ಅಮ್ಮನವರ ಬಗ್ಗೆ ಕಲಿತಾ ಇದ್ದೇವೆ. ನಾವು ಅನೇಕ ಪೂಜೆಗಳು ಮತ್ತು ಪರಿಹಾರಗಳನ್ನ ಮಾಡುತ್ತಿದ್ದೇವೆ. ಅಲ್ಲದೆ ನಾವು ಇಂದು ನೋಡಲಿರುವ ವಿಡಿಯೋ ಯಾವುದು? ನಾನು ತುಂಬಾ ಸಾಲದಲ್ಲಿದ್ದೇನೆ ಮತ್ತು ನನ್ನ ಸಾಲದ ಸಮಸ್ಯೆಗಳು ದೂರವಾಗುತ್ತಿಲ್ಲ ಎಂದು ಹಲವರು ಬಾಧಿಸುತ್ತಾರೆ. ನಾನು ಒಂದು ಲೋಟ ನೀರಿನಿಂದ ಮಾಡಿದ ಪರಿಹಾರದಿಂದ ಮೂರು ದಿನಗಳಲ್ಲಿ ಎರಡು ಲಕ್ಷ ಇಪ್ಪತ್ತು ಸಾವಿರ ಪಾವತಿಸಲು ಸಾಧ್ಯವಾಯಿತು ಎಂಬುದು ನಿಜ ಎಂದು ಭಾವಿಸುವ ಎಲ್ಲರಿಗೂ ಈ ವಿಡಿಯೋ ತುಂಬಾ ಉಪಯುಕ್ತವಾಗಿರುತ್ತದೆ. ಈಗ ನಾನು ನಿಮಗೆಲ್ಲರಿಗೂ ಒಂದು ಅಂತಹ ಅದ್ಭುತವಾದ ಶಕ್ತಿಶಾಲಿ ಪರಿಹಾರದ ಬಗ್ಗೆ ಹೇಳಲಿದ್ದೇನೆ. ನಂಬುವವರೆಲ್ಲರೂ ಅದನ್ನು ಮಾಡುತ್ತಾರೆ. ನೀವು ಈ ವಿಡಿಯೋ ನೋಡುತ್ತಿರುವಾಗ ಆ ದಿನವನ್ನ ಪ್ರಾರಂಭಿಸಿ ಮತ್ತು ನೀವು ಈ ಪವಾಡವನ್ನ ನೋಡುತ್ತೀರಿ. ಮತ್ತು ಈ ಇಂದಿನ ವಿಡಿಯೋ ಹೋಗುವ ಮೊದಲು ನಮ್ಮ ಚಾನೆಲ್ ಅನ್ನು ಮೊದಲ ಬಾರಿಗೆ ನೋಡುತ್ತಿರುವವರು ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ, ನಮ್ಮನ್ನ ಬೆಂಬಲಿಸಿ, ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ನಾವು varahi ಅಮ್ಮನವರ ಚಾನೆಲ್ನಲ್ಲಿ ಹಲವು ರೀತಿಯ ಪರಿಹಾರಗಳನ್ನ ಮಾಡಿದ್ದೇವೆ. ಒಂದು ಲೋಟ ನೀರಿನಿಂದ ಮಾಡಿದ ಪರಿಹಾರವು ನಿಜವಾಗಿಯೂ ತುಂಬಾ ಉಪಯುಕ್ತವಾಗಿದೆ. ನಾವು ಹಲವು ರೀತಿಯ ಪರಿಹಾರಗಳನ್ನ ಹೇಳಲಿದ್ದೇವೆ. ನಾವು ಬೆಳಿಗ್ಗೆ ಎದ್ದ ತಕ್ಷಣ ಅದನ್ನು ಮಾಡುತ್ತೇವೆ ಮತ್ತು ಪ್ರತಿಯೊಂದು ಪರಿಹಾರಕ್ಕೂ ಅಮ್ಮನವರ ಆಶೀರ್ವಾದ ಇದ್ದೇ ಇದೆ. ಅನೇಕ ಪವಾಡಗಳು ಕೂಡ ನಡೆಯುತ್ತಿವೆ. ಅಂತಹವುಗಳ ನಡುವೆ ನಾವು ಇಂದು ನೋಡಲಿರುವ ಪರಿಹಾರವು ನಿಜವಾಗಿಯೂ ತುಂಬಾ ಅದ್ಭುತವಾಗಿದೆ. ನನ್ನ ಒಬ್ಬ ಸ್ನೇಹಿತ, ನನಗೆ ತಿಳಿದಿರುವ ಸ್ನೇಹಿತ ಈ ರೀತಿ ಹೇಳಿದ. ಆ, ಅವರು ನಮ್ಮ ಚಾನೆಲ್ ಅನ್ನು ಸಹ ವೀಕ್ಷಿಸಿದರು ಮತ್ತು ಹೇಳಿದ್ರು, ಅಕ್ಕ, varahi ಅಮ್ಮನವರು ಯಾರೆಂದು ನಮ್ಗೆ ತಿಳಿದಿರ್ಲಿಲ್ಲ. ನಿಮ್ಮ ಚಾನೆಲ್ ಮೂಲಕ ನನ್ಗೆ varahi ಅಮ್ಮನವರ ಬಗ್ಗೆ ತಿಳಿಯಿತು. ನೀವು ಒಮ್ಮೆ ವಿಡಿಯೋವನ್ನು ಪೋಸ್ಟ್ ಮಾಡಿದ್ರಿ. ಬೆಳಿಗ್ಗೆ ಎದ್ದಾಗ ಒಂದು ಲೋಟ ನೀರಿನೊಂದಿಗೆ ನೀರು ಕುಡಿಯಲೇಬೇಕು ಮತ್ತು ಓಂ ಶ್ರೀ ಮಂತ್ರವನ್ನ ಜಪಿಸಬೇಕು ಎಂದು ಹೇಳಿದ್ರಿ. ಅನೇಕ ಜನರು ಆರೋಗ್ಯದ ಬಗ್ಗೆಯೂ ಹೇಳುತ್ತಿದ್ದಾರೆ. ಆರೋಗ್ಯದ ಬಗ್ಗೆ ಹೇಳಿ ಮತ್ತು ಅಧ್ಯಯನದ ಬಗ್ಗೆ ಹೇಳಿ ಎಂದು ಅವರು ನಮ್ಗೆ ಕೇಳಿದ್ರು. ಆಗ ನಾವು ಅವರಿಗೆ ಈ ಪರಿಹಾರವನ್ನ ಹೇಳಿದ್ದೆವು. ಅವರಿಗೆ ತುಂಬಾ ಅನುಕೂಲವಾಯಿತು. ಅವರು ನಮಗೆ ಕೃತಜ್ಞತೆಯನ್ನ ಹೇಳಿದರು. ಅದರ ಫಲಿತಾಂಶವು ಅವರಿಗೆ ಅತ್ಯಂತ ಸುಖ ಪ್ರಧಾನವಾಗಿ ಸಂತೋಷವಾಗಿತ್ತು. ಇದು ಮಕ್ಕಳಿಗೂ ಮಾಡಬಹುದು, ನೀರನ್ನು ಕುಡಿಯಲು ಹೇಳಬಹುದು ಎಂದು ಯೋಚಿಸುತ್ತಾ ಮಾಡಿದೆ. ಈ ರೀತಿಯಾಗಿ ನಾವು ಅನೇಕ ಫಲಿತಾಂಶಗಳನ್ನ ಪಡೆದುಕೊಂಡಿದ್ದೇವೆ. ಅನೇಕ ಜನರು ಸಹೋದರಿ ಎಂದು ಹೇಳಿದರು. ಮತ್ತು ನೀವು ಇಂದು ನೋಡಲಿರುವ ಈ ವಿಡಿಯೋ ನಿಜವಾಗಿಯೂ ನನ್ನ ಜೀವನದಲ್ಲೇ ನಡೆದಿತ್ತು. ನನಗೆ ತುರ್ತಾಗಿ ಎರಡು ಲಕ್ಷ ಇಪ್ಪತ್ತು ಸಾವಿರ ಸಾಲವಿದೆ. ನಾನು ಎಷ್ಟೇ ಜನರನ್ನು ಕೇಳಿದ್ರೂ ಯಾರು ಕೊಡ್ತಾರೆ? ಇತ್ತೀಚಿನ ದಿನಗಳಲ್ಲಿ ಅವರು ನಮಗೆ ಸಾಲ ನೀಡಲು ಬಯಸಿದ್ರು ಸಹ ಅವರು ಏನಾದರೂ ಜಾಮೀನು ಕೇಳುತ್ತಾರೆ, ದಾಖಲೆಗಳನ್ನು ಕೇಳುತ್ತಾರೆ. ಈ ರೀತಿಯಾಗಿ ನಾವು ಅನೇಕ ರೀತಿಯ ತೊಂದರೆಗಳನ್ನ ಎದುರಿಸುತ್ತೇವೆ. ಈಗ ನಾವು ಅತ್ಯುಮ ಅತ್ಯುತ್ತಮ ಹಂತಕ್ಕೆ ಬಂದಿದ್ದೇವೆ. ನಮಗೆ ಈಗ ಯಾವುದೇ ತೊಂದರೆ ಇಲ್ಲ. ಅಮ್ಮನ ದಯದಿಂದ ನಾವು ಈಗ ಆರಾಮಿದ್ದೇವೆ. ನಮ್ಮ ಜೀವನದಲ್ಲಿ ಅನೇಕ ರೀತಿಯ ತೊಂದರೆಗಳು ಸಂಭವಿಸುತ್ತವೆ. ಆಗ ನಾವು ಪ್ರಬುದ್ಧರಾಗುತ್ತಿದ್ದೇವೆ ಎಂದರ್ಥ. ಅಂದರೆ ನಾವು ನಮ್ಮ ಬಗ್ಗೆ ಪ್ರತಿಯೊಂದು ವಿಷಯಗಳನ್ನು ಕಲಿತಾಗ, ನಮ್ಮ ಜೀವನದಲ್ಲಿ ತೊಂದರೆಗಳನ್ನು ಅನುಭವಿಸುತ್ತಾಗ ನಾವು ಬಲಶಾಲಿಯಾಗುತ್ತೇವೆ ಮತ್ತು ಕಷ್ಟಗಳನ್ನು ನಿವಾರಿಸುವ ಒಂದು ಗಟ್ಟಿತನ ನಮ್ಮಲ್ಲಿ ಬರುತ್ತದೆ. ಈಗ ನಮ್ಮ varahi ಅಮ್ಮನವರ ಜೀವನದಲ್ಲಿ ಬಂದಾಗ ಅಂದಿನಿಂದ ನಾವು ನಮ್ಮ ತಾಯಿಯ ಬಗ್ಗೆ ಯೋಚಿಸುತ್ತಿದ್ದೇವೆ. ಏಕೆಂದರೆ ಅವರು ಯಾವಾಗಲೂ ನಮಗೆ ಸಾಂತ್ವನ ನೀಡುತ್ತಾರೆ ಮತ್ತು ತಾ ದಯ ತಾಯಿಯ ದಯೆಯಿಂದ, ಆಕೆಯ ಮಾತುಗಳಿಂದ ಸರಿಯಾದ ಮಾರ್ಗವನ್ನು ತೋರಿಸುತ್ತಿದ್ದಾರೆ. ಇಂದು varahi ಅಮ್ಮನವರು ನಾವು ನಮ್ಮ ತಾಯಿಯ ಬಗ್ಗೆ ಯೋಚಿಸುತ್ತಿದ್ದೇವೆ. ದೇವಿಗೆ ಪೂಜೆ ಮತ್ತು ಪರಿಹಾರಗಳನ್ನು ಮಾಡುತ್ತಿರುವವರೆಲ್ಲರೂ ನಾನು ಈಗ ನಿಮಗೆ ಹೇಳಲಿರುವ ಈ ಪರಿಹಾರವನ್ನು ಮಾಡಿ. ಸ್ನೇಹಿತರೆ, ನಾನು ಇದನ್ನು ಕೇವಲ ಹಣದ ಬಗ್ಗೆ ಅಲ್ಲ, ನನ್ನ ಬಗ್ಗೆಯೂ ಹೇಳುತ್ತಿದ್ದೇನೆ. ನಾನು ತುರ್ತಾಗಿ ಎರಡು ಲಕ್ಷ ಇಪ್ಪತ್ತು ಸಾವಿರ ಪಾವತಿಸಬೇಕು ಎಂದು ಹೇಳುವ ಮೂಲಕ ಇದನ್ನು ಮಾಡಿದ್ದೇನೆ. ಆದರೆ ನಿಮ್ಗೆ ಏನಾದರೂ ಆಗಬೇಕೆಂದು ನೀವು ಬಯಸಿದರೆ ಅದು ಅಧ್ಯಯನ ಆಗಿರ್ಬೋದು, ಆರೋಗ್ಯ ಆಗಿರ್ಬೋದು, ಇನ್ನೊಂದು ಉದ್ಯೋಗ ಆಗಿರ್ಬೋದು, ಮದುವೆ, ನಿಮ್ಗೆ ಏನ್ ಬೇಕೋ ಅದು, ನೀವು ಏನ್ ಬಯಸಿದ್ರೋ ಅದನ್ನು ನಿಮ್ಮ ಮನಸ್ಸಿನಲ್ಲಿ ಯೋಚಿಸಿ ಮತ್ತು ಅದನ್ನು ಮಾಡಿ. ನನಗೆ ಆರು ಆ ಮೂರು ದಿನಗಳಲ್ಲಿ ಅದು ನಡೆಯಿತು. ಪ್ರತಿಯೊಬ್ಬ ವ್ಯಕ್ತಿಗೆ ಒಂದರಿಂದ ನಾಲ್ಕು ದಿನಗಳು ತೆಗೆದುಕೊಳ್ಬಹುದು. ಅದು ಯಾವುದೇ ದಿನದಲ್ಲಿ ಸಂಭವಿಸಬಹುದು. ಅದೇ ರೀತಿ ಇದು ಐದು ದಿನಗಳು, ಆರು ದಿನಗಳು ಅಥವಾ ಏಳು ದಿನಗಳಲ್ಲಿ ತೆಗೆದುಕೊಳ್ಳಬಹುದು. ನೀವು ತಾಳ್ಮೆಯಿಂದಿರ್ಬೇಕು ಅಷ್ಟೇ. ನಾನು ಈಗ ಹೇಳಿದಂತೆ ಮಾಡಲು ಸಾಧ್ಯವಾದರೆ ನನ್ನ ಜೀವನದಲ್ಲಿ ನಡೆದಂತೆ ನಿಮ್ಮ ಜೀವನದಲ್ಲಿಯೂ ಒಂದು ಪವಾಡ ನಡೆಯಬಹುದು. ಬಹಳ ದಿನಗಳಿಂದ ತೀರಿಸದೇ ಇರುವ ಸಾಲ ಎಲ್ಲಗಳನ್ನ ಸಹ ತೀರಿಸಬಹುದು. ಅಂದರೆ ಹಣ ನೀಡಬೇಕಾದವರು ಹಣ ಪಾವತಿಸದೆ ನಮ್ಮನ್ನು ತೊಂದರೆಗೊಳಪಡಿಸುತ್ತಲೇ ಇರ್ತಾರೆ. ಆ ಆ ಬರ್ಬೇಕಾದ ಹಣ ಎಲ್ಲಿಂದಲೋ ಬರ್ದಿದ್ರೆ ಎಷ್ಟು ತೊಂದರೆ ಆಗುತ್ತೆ ಅಲ್ವಾ? ನಾವು ಬಿ ಆ ಟೈಮಲ್ಲಿ ನಾವು ಹೇಗೆ ಬೀಳ್ತೀವಿ ಅಂತ ಹೇಳಕ್ಕೆ ಆಗೋದಿಲ್ಲ. ನಾವು ಈ ಪರಿಹಾರವನ್ನು ಮಾಡಿದರೆ, varahi ದೇವಿಯ ಸ್ಮರಣೆಯನ್ನ ಮನಸ್ಸಿನಲ್ಲಿಟ್ಟುಕೊಂಡು ಮಾಡಿದರೂ, ನೀವು ಈ ವಿಶ್ವವನ್ನು ನಂಬಿದರೂ, ಬ್ರಹ್ಮಾಂಡದ ಸ್ಮರಣೆಯಿಂದ ಮಾಡಿದರೂ ಸಹ ಉತ್ತಮ ಫಲಿತಾಂಶಗಳು ಕಂಡುಬರುತ್ತವೆ. ಮತ್ತು ಇದು ಪರಿಹಾರ ಶುಕ್ರವಾರ, ಏಕೆಂದರೆ ನೀವು ಹಣದ ಬಗ್ಗೆ ಮಾಡುತ್ತಿದ್ದರೆ ಶುಕ್ರವಾರ ಮಾಡಿ. ಶುಕ್ರವಾರ ಅದನ್ನು ಮಾಡಲು ಪ್ರಾರಂಭಿಸಿ. ಇಲ್ಲ, ನನಗೆ ಆರೋಗ್ಯದ ಕಾರಣಗಳಿಂದಾಗಿ ಅದನ್ನು ಮಾಡಲು ಬಯಸುವವರು ಇಂದು ಅದನ್ನು ಮಾಡಬಹುದು. ನಾನು ನಾನು ಭಾವಿಸುತ್ತೇನೆ ಒಂದು ದಿನದಲ್ಲಿ ನೀವು ಖಂಡಿತವಾಗಿಯೂ ಆ ಸುಧಾರಣೆಯನ್ನ ನೋಡ್ತೀರಿ. ಅದಕ್ಕೆ ಇನ್ನೇನ್ ಇನ್ನೇನ್ ಬೇಕು? ಒಂದು ಗ್ಲಾಸ್ ಅಥವಾ ಹೊಸ ಗ್ಲಾಸ್ ತೆಗೆದುಕೊಳ್ಳಿ. ಇಲ್ಲಿಯವರೆಗೆ ನೀವು ಅದನ್ನ ಬಳಸಿದ್ದೀರಿ.
ಆದರೆ ನಾವು ಅದನ್ನು ಕುಡಿಯುವ ನೀರಿನ ಹಾಗೆ ಬಳಸೋದಿಲ್ಲ, ಬದಲಾಗಿ ಪರಿಹಾರಗಳನ್ನು ಮಾಡಲು ಬಳಸ್ತಾ ಇರ್ತೀವಿ. ಹಾಗಾಗಿ ನೀವು ಹೊಸ ಗ್ಲಾಸ್ ತೆಗೆದುಕೊಂಡ್ರು ಮಾಡಿದ್ರೆ ಬಹಳ ಒಳ್ಳೆಯದು, ಫಲಿತಾಂಶಗಳು ಚೆನ್ನಾಗಿ ದೊರೆಯುತ್ತವೆ. ಯಾಕಂದ್ರೆ ಎಂಜಲ್ ಗ್ಲಾಸ್ ಯೂಸ್ ಮಾಡಬಾರ್ದು. ಒಂದು ಲೋಟವನ್ನು ತೆಗೆದುಕೊಂಡು ಅದನ್ನು ಅರ್ಧ ಅಥವಾ ಫುಲ್ ನೀರಿನಿಂದ ತುಂಬಿಸಿ. ನೀವು ಈ ಪರಿಹಾರವನ್ನು ಬೆಳಿಗ್ಗೆ ಅಥವಾ ಆ ಬೆಳಿಗ್ಗೆ ತೆಗೆದುಕೊಳ್ಳಬಹುದು ಅಥವಾ ನೀವು ಎದ್ದ ತಕ್ಷಣ ತೆಗೆದುಕೊಳ್ಳಬಹುದು. ಇದು ತುಂಬಾ ಅದ್ಭುತವಾಗಿದೆ. ಅಂದರೆ ನೀವು ಈ ಪರಿಹಾರವನ್ನ ಮೂರುವರೆಯಿಂದ ನಾಲ್ಕೂವರೆವರೆಗೆ ಅಂದರೆ ಐದು ಗಂಟೆಗಳಲ್ಲಿ ಮಾಡಬಹುದು. ಬೆಳಿಗ್ಗೆ ಎದ್ದ ತಕ್ಷಣ ಹಲ್ಲುಜ್ಜಿ ಒಂದು ಲೋಟ ನೀರು ತೆಗೆದುಕೊಂಡು ಆ ನೀರನ್ನು ಕುಡಿಯಿರಿ. ನಿಮ್ಮ ಎಡಗೈಯಲ್ಲಿ ಲೋಟವನ್ನ ಹಿಡಿದುಕೊಂಡು ನಿಮ್ಮ ಬಲಗೈಯನ್ನು ಲೋಟದ ಮೇಲೆ ಮುಚ್ಚಿ ನೀವು ಏನು ಮಾಡಬೇಕು? ಇದರರ್ಥ ನಾವು ಯಾವಾಗಲೂ ನಾವು ಏನಾಗಿದ್ದೇವೆ ಎಂಬುದನ್ನ ವಿಶ್ವಕ್ಕೆ ಹೇಳುತ್ತಿರುತ್ತೇವೆ. ನಿಮಗೆ ಏನಾದರೂ ಬೇಕು ಎಂದು ನೀವು ಭಾವಿಸಿದಾಗ, ಅಂತಹ ಋಣವನ್ನ ನೀವು ತೀರಿಸಬೇಕೆಂದು ನೀವು ಭಾವಿಸಿದಾಗ ಮೊದಲು ವಿಶ್ವಕ್ಕೆ ಧನ್ಯವಾದ ಹೇಳಿ. ಏಕೆಂದರೆ ವಿಶ್ವವು ಪ್ರತಿಯೊಂದು ವಿಷಯದಲ್ಲೂ ನಮಗೆ ಸಹಾಯ ಮಾಡುತ್ತದೆ. ವಿಶ್ವವಿಲ್ಲದೆ ನಾವು ಏನನ್ನೂ ಸಾಧಿಸಲು ಸಾಧ್ಯವಿಲ್ಲ. ಆದ್ದರಿಂದ ನಾವು ಅಂತಹ ವಿಶ್ವಕ್ಕೆ ಧನ್ಯವಾದ ಹೇಳಲೇಬೇಕು. ಮತ್ತು ಆ ನೀರಿನಿಂದ ನೀವು ಓಂ ಶ್ರೀ ಮಂತ್ರವನ್ನ ಈ ಬೀಜಾಕ್ಷರದೊಂದಿಗೆ ಜಪಿಸಬೇಕು. ನಿಮಗೆಲ್ಲರಿಗೂ ವಜ್ರಘೋಷಂ ಎಂಬ ಪದ ಮಂತ್ರ ತಿಳಿದಿದೆ. ಅಂದರೆ varahi ಅಮ್ಮನವರ ಸಿಂಹವಾಹನ. ನೀವು ವಜ್ರಘೋಷಣವನ್ನು ಐದು ಬಾರಿ, ಒಂಬತ್ತು ಬಾರಿ, ಹನ್ನೊಂದು ಬಾರಿ ಹೇಳಬಹುದು. ನೀವು ಓಂ ಶ್ರೀಂ ಎಂದು ಹೇಳಬಹುದು. ನೀವು ಹಣಕ್ಕಾಗಿ ಅದನ್ನು ಮಾಡುವವರಾಗಿದ್ದರೆ ವಜ್ರಘೋಷಂ ಅಥವಾ ಓಂ ಶ್ರೀ ಎಂದು ಹೇಳಿ. ಮೊದಲು ವಿಶ್ವಕ್ಕೆ ಧನ್ಯವಾದ ಹೇಳಿ. ಅನ್ ಧನ್ಯವಾದಗಳು, ಏಕೆಂದರೆ ಅಂತಹ ಸಾಲಗಳ ನೋವಿನಿಂದ ನನ್ನನ್ನು ಹೊರತೆಗೆದಿದ್ದಕ್ಕಾಗಿ ನಾನು ವಿಶ್ವಕ್ಕೆ ಧನ್ಯವಾದ ಹೇಳುತ್ತೇನೆ. ನಾವು ಅದನ್ನು ಮಾಡಬೇಕು. ನಾವು ಎಷ್ಟೇ ಶಪಿಸಿದರೂ ನನ್ನ ಜಾತಕ ಬದಲಾಗುವುದಿಲ್ಲ. ನಾವು ಪದೇ ಪದೇ ಹೇಳುವುದಿಲ್ಲ, ಎಲ್ಲವೂ ವಿಶ್ವಕ್ಕೆ ಸಂಪರ್ಕಿಸುತ್ತದೆ. ಮತ್ತೊಂದೆಡೆ ನಾವು ವಿಶ್ವಕ್ಕೆ ಸಕಾರಾತ್ಮಕವಾಗಿ ಮಾತನಾಡುವ ಮಾತುಗಳು ಬೇಗನೆ ಸಂಪರ್ಕಗೊಳ್ಳುತ್ತವೆ. ಆದ್ದರಿಂದ ಇದನ್ನು ಹೇಳುತ್ತಾ ಈ ನೀರನ್ನು ಕುಡಿಯಿರಿ. ಐದು ನಿಮಿಷ ಯೋಚಿಸಿ, ನೀವು ಇದನ್ನು ಯಾರಿಗಾಗಿ ಮಾಡುತ್ತಿದ್ದೀರಿ? ಅದನ್ನು ಕುಡಿಯಿರಿ. ಸಹೋದರಿ, ನೀವು ಇದನ್ನು ಮಾಡಲು ಸಾಧ್ಯವಿಲ್ಲ, ಅವರು ದೂರದಲ್ಲಿದ್ದಾರೆ. ನಮ್ಮ ಸಹೋದರಿಯರು, ಸಹೋದರರು ಮತ್ತು ನಮ್ಮ ತಾಯಂದಿರು ಮತ್ತು ತಂದೆಗಳಿಗಾಗಿ ಅವರ ಆರೋಗ್ಯ ಚೆನ್ನಾಗಿಲ್ಲ ಎಂದು ಭಾವಿಸುವವರಿಗೆ ಅಥವಾ ಅವರ ಸಲುವಾಗಿ ಅವರು ಆ ನೀರನ್ನು ಕುಡಿಯಲು ಸಾಧ್ಯವಿಲ್ಲ ಎಂದು ನೀವು ಭಾವಿಸಬಹುದು. ಆದ್ದರಿಂದ ನೀವು ಅವರಿಗಾಗಿ ಅದನ್ನು ಕುಡಿಯಬಹುದು, ಏಕೆಂದರೆ ಅವರು ಬೇರೆ ದೇಶದಲ್ಲಿದ್ದಾರೆ. ಆದ್ದರಿಂದ ನೀವು ಅವರಿಗಾಗಿ ಅದನ್ನು ಮಾಡಿ. ಆದ್ದರಿಂದ ಆ ನೀರನ್ನು ನಿಮ್ಮ ಪೂರ್ಣ ಹೃದಯದಿಂದ ಕುಡಿಯಿರಿ. ಅದು ಖಂಡಿತವಾಗಿಯೂ ಕೆಲಸ ಮಾಡುತ್ತದೆ.
ಅವರಿಗೆ ಉತ್ತಮ ಸಕಾರಾತ್ಮಕ ಶಕ್ತಿ ಸಿಗುತ್ತದೆ. ನೀವು ಅದನ್ನು ಒಮ್ಮೆ ಪ್ರಯತ್ನಿಸಿದರೆ ಅದು ಕೇವಲ ಮೋಜಿಗಾಗಿ ಇದ್ದರೂ ಸಹ ಈ ಪರಿಹಾರದ ಫಲಿತಾಂಶ ಎಷ್ಟು ಶಕ್ತಿಶಾಲಿಯುತವಾಗಿರುತ್ತದೆ ಎಂದು ನಿಮಗೆ ತಿಳಿಯುತ್ತದೆ. ಹಣವು ನಿಮಗೆ ಯಾವ ಕಡೆಯಿಂದ ಬರುತ್ತದೆ ಎಂದು ನಿಮಗೆ ತಿಳಿಯೋದೇ ಇಲ್ಲ. ಆದರೆ ಹಣದ ವಿಷಯದಲ್ಲಿ ನೀವು ವಿಶ್ವವು ನಿಮಗೆ ಬೇಕಾದ ರೀತಿಯಲ್ಲಿ ಸಹಾಯ ಮಾಡುತ್ತದೆ. ಆದ್ದರಿಂದ ನೀರಿಗೆ ಅಂತಹ ಶಕ್ತಿ ಇದೆ. ನಿಜವಾಗಿಯೂ ನಾವು ನೀರಿನೊಂದಿಗೆ ಏನು ಮಾತನಾಡಿದರೂ, ನಾವು ಏನು ಕೇಳಿದರೂ ಅದು ನಿಜವಾಗಿಯೂ ನಮ್ಮನ್ನು ತಲುಪುತ್ತದೆ. ಖಂಡಿತವಾಗಿಯೂ ಒಮ್ಮೆ ಪ್ರಯತ್ನಿಸಿ. ಮತ್ತು ಇದು ಇಂದು ನಾವು ನಮ್ಮ ವಿಡಿಯೋ, ಈ ವಿಡಿಯೋ ನಿಮಗೆಲ್ಲರಿಗೂ ತುಂಬಾ ಉಪಯುಕ್ತವಾಗಿದೆ ಎಂದು ನಾನು ಭಾವಿಸುತ್ತೇನೆ. ನಿಮಗೆ ಇಷ್ಟವಾದಲ್ಲಿ ಒಂದು ಸಣ್ಣ ಲೈಕ್ ಮಾಡಿ ಮತ್ತು ಬೆಂಬಲಿಸಿ. ನಿಮ್ಮ ಎಲ್ಲ ಸ್ನೇಹಿತರೊಂದಿಗೂ ಈ ವಿಡಿಯೋ ಹಂಚಿಕೊಳ್ಳಿ. ಇನ್ನೊಂದು ಒಳ್ಳೆಯ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಭಾರತ್ ಮಾತೆ, ಜೈ varahi ತಾಯಿ.